Krishna Govind Hare Murare.
Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಇನಿ ಸಂಡೇ, ಗಂಟೆ ಆಯ್ತು ಎನ್ಮ. ಇತ್ತೆ ಲಕ್ಕಿನತ್ಯಾನ ಲಕ್ಕೆರೇನ ಓ <laughs> ಲಕ್ಕೆರೇನ ಎಕಾಡ್ ಲಕ್ದೆ. ಏತ್ ಗಂಟೆ ಗೊತ್ತುಂಡೆ? 6 ಗಂಟೆ ಲಗದೆ. ಏನ ಹಸ್ಬೆಂಡಿಗೆ ಬಾಡಿಗೆ ಎತ್ತನ ಅಂಚ ಅದು ಕಸಾಯ ಮಲ್ತು ಕೊರಿಯಾನೆ. ಹಾಂ, ಇದೆ ಬಲ್ಲೆ ಗಾನ ಒಂಜಿ ಪನ್ಪೆ. ಹಾಂ, ಪನ್ನೆ ಪನಿಯಾ ఒక ಇಂಚಿನ ಪಲ್ಲೆ ದಾದ ಪನ್ನೋಡು ಪಲ್ಲೆ. ಏಪ್ಪ, ಈರ್ ಪಲ್ಲೆ ಮಾತೆ ಎನ್ನ ಬರ್ಡೇಗೆ ವಿಶ್ ಮಲ್ಪಲೆ ಮಾತೆಲ್ಲ ಪನ್ನೆ. ಈರ್ ಪಲ್ಲೆ ಮಗ, ಈರ್ ಪಲ್ಲೆ, ಈರ್ ಪಲ್ಲೆ. ಆ ಎನ್ನ ಬರ್ಡೇ ಎಲ್ಲ ವಿಶ್ ಮಲ್ಪಲೆ ಪಲ್ಲೆ. ಹಾಂ. ಅವಳು ತೂದು ಪನ್ನು ಪನ್ನೆ. ಹಾಂ, ಪನ್ನೆ. ಹಾಂ, ನಾಚಿಕೆ ಹಿಂಗೆ ಮಲ್ ಲಕ್ಕ ಜಪದಿರ್ದೆ. ಹಾಂ, ಇದು ಮಲ ಗೋನೆ. ಇಲ್ಲಿ ಸಂಡೇ ಅಂಚಾದೈತೆ. ನನ್ನ ಚಾವುಡೆ ಎಂಕಲ್ನ ದೋಸೆ ಕಡೆದೀತೆ. ಐದು ಮ್ಯಾನ್ ಕುಂಟಾರ್ದಿಯೆ ಪಂಡ ಇನಿ ಪತ್ತರೆಕ್ ಅತ್ತಿಗೆರೆ ಪೋರಂಡು. ಆ ಬಾಲೆಗ್ ಕೃಷ್ಣ ವೇಷ ಪಾಡ್ರೆ ಮಿಂಟುಗು. ಅಂಚ ದಡೆ ಬರ್ರೆ ಬಂತೇರು. ಅವು ಹಬ್ಬ ನಟ್ಕಡು ಅಂಚ ದಡೆ ಪೂಡು ಕೃಷ್ಣ ವೇಷ ಬಾಲೆನ್ ಪತ್ತೊಂದು ಲೆತ್ತೊಂದು. ಎನ್ನ ಮಗ ಕೊಂಚ ಕೈಕಾರೊಂಜಿ ಪತೀಜಿ, ಕೃಷ್ಣ ವೇಷ ಪಾಡ್ಲ ಪಾಡ್ಲ ಯಶೋದ ಕೃಷ್ಣ ಪಾಡ್ಗ ಅಂದ್. ಆಹಾ, ಅವು ಎಲ್ಲಿಯಪ್ಪನಾಗ ಮಾತ್ರ ನಮ್ಮ ಮಲ್ತಿನ ಬರ್ತೀನಿ, ಮಲ್ಲಾನಾಗ ಸಾಧ್ಯನೇ ಇಜ್ಜಿ. ಕೈಕಾರ್ ಬತ್ತರ ಚೂರು ಬಾಕಿ ನಾಯನ. ಅಪ್ಪೋ ಅಪ್ಪೋ, ಇದಕ್ಕೆ ಕೃಷ್ಣ ವೇಷ ಪಾಡ್ಗನೆ ಪ್ಲೀಸ್ ಕಣೋ. ದಾನೆ ಮುಲುಂತಲೆ ದಾನೆ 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 ಬ್ಯಾಗ್ ಇಂಚ ಇಂಚ ನಲಿಪುಗ ನಮ್ಮ ಇಂಚ ಇಂಚ ಅಂದ. ದಾಯ್ ದಾನೆ ಸ್ಟೇಜ್ ರೇಟ್ ಆಪ್ಚಿರಿ ತೂಪೇರಿ ತೋಡ್ನೆ ಮಲ್ಪುನತ್ತ ಮಾರಾಯ. ಮಲ್ಪುಗನ ಇಂಚ ಪೂರ ಏಸ ಪಾಡ್ಗ ಇಂಚ ಕೊಳಲ್ ಬರ್ತಾರೆ ಉಂಡು ಮಲ್ಪುಗನೆ. ಓಕೆ, ಒಂದೇ ಅವಸ್ಥೆ. ಯಾನೊಂಜಿ ಮೂಜಿ ಮೂಜಿ ವರ್ಷ ಮುಟ್ಟ ಪಾಡ್ದೆ. ಬೊಕ್ಕ ಹಾಂ ಕೇಂಡಿನೇ ಇಜ್ಜಿ ಮಲ್ಲೇಜಿ. ನಮ್ಮ ಒತ್ತಾಯ ಮಲ್ಪರೆ ಅಪ್ಪ. ನಾವು ಪೊಂಜೋಕ್ಲಂಡ ನಮ್ಮ ಪನ್ನಾಗ ಕೇನ್ವಾ, ಅಂಜೋಕ್ಲಿಗೆ ಸಾಧ್ಯನೇ ಇಜ್ಜಿ ನಮ್ಮ ಬಗ್ಗೆ. ಓಕೆ, ಬೊಕ್ಕ ಒಂಜಿ ವಿಶೇಷ ಒಂದು ಮಂಡ ಎಲ್ಲೆ ಎನ್ನ ಬಾಬುದ ಬರ್ಡೇ. ಸಾರಿ ತಾಗಣ ಸಮಾಂಡೆ. ಹಾಂ, ಸಮಾಂಡ. ಹ್ಞೂ, ಎಲ್ಲೆನ್ನ ಬಾಬುದ ಬರ್ಡೇ. ಅಂಚ ಮಾತೆಲ್ಲ ಪ್ರೀತಿ ವಿಶ್ ಮಗ್ಲೆ. ಬೊಕ್ಕ ಅಂಚ ಬೊಕ್ಕ ಕೆಲಸ ಎಲ್ಲ ಮಂಡೆ ಅಷ್ಟಮಿ, ಜೋಕ್ಲಿ ರಜೆ ಉಂಡು ಅಂದ್ ಗೊತ್ತುಜ್ಜಿ. ಬಟ್ ಎಂಕ್ಲ ಸ್ವೀಟ್ ಆಲ್ರೆಡಿ ಮೂಲು ಕಂತೀತ್ತನೆ, ಯಾನಿಕ್ಲೆ ಬೊಕ್ಕ ತೊಜುಪಾವೆ. ಸ್ವೀಟ್ ಆಲ್ರೆಡಿ ಕಂತೀತೇರು, ನೂದು ಕಡಿ. ಕಡಿ ಎನ್ನ ಫೇವ್ರೇಟ್ ಕಡಿ. ಅಂಚ ಅದು ಮಾತೆರ್ಗ್ಲ ಕಡಿ ಕೊರ್ಲೆ, ಮಾತೆರ್ಗ್ಲ ಇಷ್ಟ ಆಪುಂಡು ಒಂತೆ ಸ್ವೀಟ್ ಅತೆ. ಅಂಚ ಅದು ನೂದು ಕಡಿ ಕಂತೀತ. ಎಲ್ಲ ನಾನ್ ವೆಜ್ ಇಜ್ಜಿ, ಎಲ್ಲ ವೆಜ್ ಅತೆ, ಅಷ್ಟಮಿ ಅತೆ. ಅಂಚ ಅದು ಕೇಕ್ ಕಟ್ಟಿಂಗ್ ಒಂಜಿ ಮಲ್ಪೊಡು. ಜೋಕುಲ್ನ ಬರ್ಡೇ ಇತ್ತೆ ದಾದ ಬಾಬಾ?
ಕೇಕ್ ಕಟ್ಟಿಂಗ್ ಭಯ್ಯ.
ಜೋಕುಲ್ನ ಬರ್ಡೇ ಅಕ್ಲೆಗ್ ಗೊತ್ತಿಪ್ಪುನ ನೆಟ್ ಮಲ್ಪೊಡು. ನಮ್ಮ ಕೆಲವರು ಯಾನೆ ನಿಜವಾದ 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಮುಟ್ಟ ಮತ್ತೆ 5 ವರ್ಷ ಮಲ್ತನ ಮಲ್ಲೆ ಇಜ್ಜಿ. 4, 3, 2 ಒಂದು ವೇಸ್ಟ್ ಬಡ್ಡೆ. ದಾಯೆ ಜೋಕ್ಲೆ ಗೊತ್ತಾಪ್ಜಿ. ಇತ್ತೆ ಈ ಟೈಮ್ ಅಕ್ಲೆ ಮಲ್ಪೊಡು ಬಡ್ಡೆ. ಬಟ್ ಎಂಕುಲು ಮಲ್ತೊಂದಿಜ್ಜ ಬಡ್ಡೆ. ಬಣ ಅಷ್ಟಮಿ ಬರ್ತೇನೆ, ಮಾತೆರೆಗ್ಲ ಅಷ್ಟಮಿ ಇತ್ತಿನೆರ್ದಾತ್ರ ಬರ್ಪುಜೆರ್ ಏರ್ಲ. ಅಂಚಾದ್ ಎಂಕುಲೆ ಎಲ್ಯ ಮಟ್ಟಡ್ ಸುಧಾರ್ತೊಂದು ಮಲ್ತೊಂದು ಪೋವೊಂದುಲ್ಲ. ನಿಕುಲು ತೂವೊಂದು ಪೋಪರ್ ಎನ್ನ ಈತ ಎಲ್ಲೆದ ವ್ಲಾಗ್ಸ್ ದಾದ ಪೂರ ಆಂಡ್ ಪಂದ್. ಓಕೆ, ಫಸ್ಟ್ ಅಮ್ಮ ದೋಸೆ ಮಲ್ಪುಗ. ಗಂಟೆ ಆತನ ಎನ್ಮ ಹಸ್ಬೆಂಡ್ ಕಾಂಡೆ 6 ಗಂಟೆ ಲಕ್ಕದ್ ಪೋತೆರ್. ಯಾನ್ ಅಪ ಕಡಿದಿತ್ತೆ, ಬಟ್ ಆರ್ ಬುಡ್ಚಿ, ಎಂಕ್ ದೋಸೆ ಬುಡ್ಚಿ, ಖಾಲಿ ಕಸಾಯ ಯಾವ್ ಪಂಡೇರ್. ಅಂಚಾದ್ ಅರೆಗ್ ಕಸಾಯ ಮಲ್ತ್ ಕೊರ್ದಿತ್ತೆ. ದೋಸೆ ಮೈತೊಂದುಲ್ಲೆ. ಎನ್ನ ಮಗನೆಲ್ಲ ಬರ್ಡೇ, ಅಂಚಾದ್ ಬಾರಿ ಖುಷಿಟುಲ್ಲೆ. ಖುಷಿ ಪಂಡ ಭಯಂಕರ. ಇತ್ತೆಂದ ತಿನೀತ ಖುಷಿ ಅತ್ತ ಆಯ್ಗ್. ಒಂಜಿ 2 ತಿಂಗಳು ದುಂಬೆ ಎನ್ನ ಬರ್ಡೇ ಬತ್ತಂಡ, ಎನ್ನ ಬರ್ಡೇ ಬತ್ತಂಡ ಬಾರಿ ಖುಷಿ ಜೋಕ್ಲೆಗ್. ಅಂಚನೆ ಅತೆ, ಬರ್ಡೇ ಬತ್ತಂಡ ಮಾತೆರ್ನ ಎದುರ್ಲ ಒಂಜಿ ಹ್ಯಾಪಿ ಬರ್ಡೇ ಪನ್ಪುನ ಒಂಜಿ ಕೇನುನಂಚಿನ ಖುಷಿ ಬೇತೆ ಅಕ್ಲೆಗ್. ಎಂಕ್ಲೆಗ್ ಎಲ್ಯ ಉಪ್ಪುನಗ ಅವು ಭಾಗ್ಯ ಇಜ್ಜಾಂಡ. ಯಾನ್ ಕೇಕ್ ಕಟ್ ಮಲ್ತಿನಿ ಪಂಡ ಉಂದುವೇ ಎನ್ನ ಮದ್ಮೆ ಬೊಕ್ಕ ಎನ್ನ ಹಸ್ಬೆಂಡ್ನ ಕೈಟೆ ಯಾನ್ ಕೇಕ್ ಕಟ್ ಮಲ್ದಿನ. ಐಟ್ ದುಂಬು ಯಾನ್ ಮಲ್ದಿಜಿ. ಪಂಡ ಆಪಗ ಮಲ್ಪುನಂಚಿನ ಒಂಜಿ ಎಬಿಲಿಟಿಲ ಇಜ್ಜಾಂಡ್ ಎಂಕ್ಲೆಗ್. ಓಕೆ, ದೋಸೆ ಮಲ್ತುದು ನನ ಪಿದಡ್ಗ. ಓಕೆ, ಯಾನ್ಲ ಬಾಲೆಲ ಪಿದಡ್ದ. ಅಕ್ಕ ಫೋನ್ ಮಲ್ಪ ಬಂತೇರು, 10:30ಕ್ಕೆ ಬಂತೇರು. ಗಂಟೆ ಆಂಡ್, 10ಕ್ಕೆ 10 ನಿಮಿಷ ಉಂಡು. ಅಂಚಾದ್ ಎಂಕುಲು ಪಿದಡಿ. ಅದೇ ಪಂಡ ಎಂಕುಲು ಅಡೆ ಮುಟ್ಟ ಪೋಡು, ಮಿತ್ತ್ ಮುಟ್ಟ. ಬೊಕ್ಕ ಬೆಳ್ಮಂಡ್ ಹಸ್ಬೆಂಡ್ ಇತ್ತೆರಂಡ ತೂವೊಡು, ರಿಕ್ಷಾ ರಿಕ್ಷಾಡ್ ಪೋಡು. ಓಕೆ, ಮುಲ್ಪ ತೂಲೆ, ಯಾನ್ ಸ್ವೀಟ್ದ ಎಕ್ಕಡ ಬಗ್ಗೆ ಪಂಡೆ. ಇಂದಿತ್ತ ಸ್ವೀಟ್ ಉಂತುಲೆ. ಮುಲ್ಪ ಪಿಜಿನ್ ಬರ್ಪುಂಡು ಸುತ್ತಲ. ಉಂದು ಪಾಡ್ದ ಏನ ಗೊತ್ತುಂಡೆ, ಪಿಜಿನ ಮರ್ದ್. ಎಲ್ಲ ರಜೆತ್ತನ ದಾದ ಮಲ್ಪುಂಡು ಗೊತ್ತಿಜ್ಜಿ. ಹಾಳ ಬಂದಂದು ಎನ್ನುವ ಎಂಕುಲು. ಅಂಚ ಎಲ್ಲೆಗಂದು ಕಂತಿತ್ತೀನಿ, ಕೋಡೆ ಕಂತಿತ್ತೀರು. ರಜೆ ತಾನೆ ಬೋಡ್ಗೆ ಆಪಿನಿ. ಬಟ್ ಒಂದು ಸ್ವೀಟ್ ಉಂಡತೆ. ಯಾನ್ ಎನ್ನಿಲಕ್ಕಿಜ್ಜಿ ಪಂಡ ಉಂದು ಏನು ಗೊತ್ತುಂಡೆ, ಯಾನ್ ತಿಂತಿನ ಕಡಿ ಸ್ವೀಟ್ ಅವು ಫುಲ್ಲು ಎಲ್ಲೋ ಬೊಕ್ಕ ಫುಲ್ಲು ನೈಸ್ ಅವು. ಫುಲ್ಲು ನಾಲ್ ಕೋಡಿಡ್ಲ ನೈಸ್ ಅವು. ಉಂದು ಎಂಚ ಗೊತ್ತುಂಡೆ, ಉಂದು ಸ್ವೀಟ್ ದೊರಗ್ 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 ಆಂಡ ಟೇಸ್ಟ್ ಒಂಜಿ ಮಾತ್ರ. ಬಟ್ ಯಾನ್ ತಿಂದಿನ ಸ್ವೀಟ್ ಅವು ಬಾಯಿಡ್ ದೀನೋಡು ಅವು ಅಡೆಗೆ ಕರಗುಡು. ಯಾನ್ ಅವು ಸ್ವೀಟ್ ಪಂತೀನಿ, ಯಾರು ಇಂಚಿನ ಸ್ವೀಟ್ ಪತ್ತೊಂಬೈದೇರು. ಕಡಿ ಪಂಡ ಮೂಲ ಅಂಚನೆ ಮಲ್ತ್ ಕೊರ್ಪಿನಿ. ಅವು ಮಂಗಳೂರು ತಿಕ್ಕೊಂಡು ಕಡಿ ಪಂಡ ಎಡ್ಡೆದ. ಪಂಡ ಅಂದುಲ ಎಡ್ಡೆ ಉಂಡು, ಎಡ್ಡೆ ಇಜ್ಜಿಂದತ್ತು. ಬಟ್ ಯಾನ್ ಎನ್ನು ದಿನ ನಮ್ಮ ಎನ್ನು ಅತೆ ಇಂಚಿನನೆ ಉಪ್ಪು ಇಂಚಿನನೇ ಇಪ್ಪೊಡು ಬಂದು ಇಂಚನೆ ಇಪ್ಪೊಡು ಬಂದು ನಮ್ಮ ಎನ್ನು ಅತೆ ಅಂಚಿನತ್ತವು. ಓಕೆ, ಪಿದಡ್ನು ನಮ್ಮ ನನ್ನ ಮೆಲಾನೆ ಪೋಪಿನ ಎಂಕುಲು. ಬಾಕಿಲ್ ಪೂರ ಬಂದ್ ಮಲ್ಪುಗ ಫಸ್ಟ್. ಪಂಡ ಮುಲ್ಪ ಮಂಗೆ ಬೈದನು. ಮಂಗೆ ಬತ್ತಿನೇಡ್ದಾತ್ರ ಒಂದು ಸ್ವೀಟ್ ಪೂರ ಮುಲ್ಪ ದೀತೆ ಎಂಕುಲು ಉಲೈ ದೀತೀನಿ. ದಾಯೆ ಪಂಡ ಮುಲ್ಪ ಒಂಜಿ ಬಾಕಿಲ್ ಉಂಡತೆ. ಮುಲ್ಪ ಬಾಕಿಲ್ ಮಲ್ತ್ ಪೋರೆ ಆಪುಜಿ ಮಂಗನಕ್ಲೆಗ್. ಏನಾರ ಪೋಯಿ ಅಪ್ಪು ಟೀ ಬಂದ್ ಮಲ್ಪಲೆ ಟಿವಿ ಗಾಲ ಬಿದರ್ದೆ. ಓಕೆ, ಎಂಕುಲು ಪಿದಾಡಿಯ. ಯಾನೇನಿಯ ದಾನೆ ಅತ್ತಿಗೆನ ಫೋನ್ ವೈಜ್ಜಿಂದ ಫೋನ್ ಮಲ್ತೇರು. ಆರು ಬಂಡೇರು ಮಿತ್ತು ಉಂತುಲೆಂದು. ಬಟ್ ಎಂಕುಲು ಅರ್ನ ಇಲ್ಲಾಗೆ ಪೋಂದುಲ್ಲ. ಪಣ ಪತ್ತರೆಗೆ ಬರ್ರೆ ಬಂತೀನಿ, ಎಂಕುಲು 10 ಗಂಟೆಗೆ ಪೋಂದುಲ್ಲ. ಮಿಂಟುಗು ಮಲ್ಪರದ ರೆಡಿ ಮಲ್ಪರದ. ಎಂಕ್ ತೂಯರ್ ಇಷ್ಟ ಜೋಕ್ಲ ರೆಡಿ ಪೂರ ಮಲ್ಪುನ ಅಂಚದು. ಹಾಂ, ಇಜ್ಜಿ ಇಜ್ಜಿ. ಓಕೆ, ಪುಯ್ ಹಬ್ಬಿ ಶಾಲೆ ರೇಟೆ ಬತ್ತೀರ್. ಅಂಚದ ಎಂಕುಲು ಪೋಂದುಲ್ಲ. ಮಿಂಟುಗು ಕೃಷ್ಣ ವೇಷ ಪಾಡ್ರೆ ರೆಡಿ ಮಲ್ತೊಂತೆರ್ ಇಲ್ಲಲ್. ಎಲ್ಯ ಜೋಕ್ಲು ಉಪ್ಪುನಗ ಕೃಷ್ಣ ವೇಷದ ಒಂಜಿ ವೇಷಭೂಷಣನೇ ಪೊರ್ಲು. ಜೋಕ್ಲಗಂತೂ ಆ ಎಲ್ಯ ತೊಟ್ಟಿಲ್ದ ಜೋಕ್ಲೆಗಂತೂ ಪಾಡುಂಡ ತೇಟ್ ಕೃಷ್ಣೆನೆ. ಅಂಚಾದ್ ಖುಷಿ ಆಪುಂಡು ಅಕ್ಲೆನ ಜೋಕ್ಲೆನ ಒಂಜಿ ಆ ವೇಷಡ್ ತೂವರೆ. ಕೃಷ್ಣ ತುಲೆ ಮುಂಚಿ ನಾವು ನುಂತುಜೆ. ಎಂಚ ಬಾಬಾ, ಎಂಚ ಎಂಚ ಉಂತಾರೆ ಬಂತೀನಿ ಅಮ್ಮ? ಅಮ್ಮ ಎಂಚ ಉಂತಾರೆ ಬಂತೀನಿ? ಏ ವೆರಿ ಗುಡ್. ಡ್ಯಾನ್ಸ್ ಮಂಪುಡವಳು ಚಾಕಿ ಗುಪ್ಪೆ ನಾನು. ಹಾ, ಡ್ಯಾನ್ಸ್ ಮಂಪುರಿ. ಹಾ, ವೆರಿ ಗುಡ್. ಐಫೆ ಕರ್ಲೆ. Very good. Finally reach ಆಯ್ ಎಂಕುಲು. ಮಸ್ತ್ ಜನ ಇತ್ತೆರ್. ಮುದ್ದು ಕೃಷ್ಣ ಸ್ಪರ್ಧೆ ಆವೊಂದಿತ್ತುಂಡು. ಅಂಚಾದ್ ಒಂಜಿ ಬಾಲೆ ತೂಲೆ, ಆ ಒಂಜಿ ಏತ್ ಕ್ಯೂಟ್ ಉಂಡು ಪಂಡ ನಿಕ್ಲೆಗ್ ತೂದೆ ಗೊತ್ತಾವೊಡು ಐತ ಬಾಲೆದ ಒಂಜಿ ಪೊರ್ಲುನು.
ಅತ್ತಿಗೆನ ಮಗಕ್ ವೇಷ ಎಂಕುಲು ಮೂಲೆ ಬತ್ತ್ ಪಾಡ್ನಿ. ದಾಯೆ ಪಂಡ ಜೋಕುಲು ಕೇನುಜ. ಬೊಕ ಮಸ್ತ್ ಟೈಮ್ ಇತ್ತುಂಡು ಅಮ್ಮೆನ ಸ್ಪರ್ಧೆಗ್, ಐಕೋಸ್ಕರ. ಮುಲ್ಪ ಒಂಜಿ ಸೆಲ್ಫಿ ಕೌಂಟರ್ ಮಲ್ದೆರ್. ರಾಧಾಕೃಷ್ಣನ ಒಂಜಿ ಮೂರ್ತಿ ದೀದ್ ಮಸ್ತ್ ಲಾಯ್ಕ್ ಇತ್ತುಂಡು. ಎಲ್ಲೆಲ್ಯ ಮುದುಕೃಷ್ಣ ಜೋಕುಲ್ನ ಫೋಟೋಸ್ ಪೂರ ಮುಲ್ಪ ಕ್ಲಿಕ್ ಮಲ್ಪೊಲಿ. ಆತ್ ಶೋಕಾಯಿನ ಒಂಜಿ ಸೆಲ್ಫಿ ಕೌಂಟರ್ ಮಲ್ತಿತ್ತೆರ್. ಎಲ್ಲೆ ಜೋಕುಲ್ನ ಸ್ಪರ್ಧೆ ಆಯಿ ಬೊಕ್ಕ 2 ವರ್ಷದ 4 ವರ್ಷದ ಜೋಕುಲ್ನ ಸ್ಪರ್ಧೆ ಇತ್ತಿನಿ. ಎಂಕ್ಲ ಮಿಂಟು ತೂಲೆ, ಮಿತ್ತ್ ಪೋದು ದಾದ ಮಲ್ತೊಂದುಲ್ಲೆ ಅಂದ್. ಆಯೆ ತಿರ್ತ್ ಉಪ್ಪುನಗ ಪೂರೆಕ್ಲ ಹ್ಞೂ ಹ್ಞೂ ಪನೊಂದಿತ್ತೆ ಮಲ್ಪೆ ಅಂದ್. ಮಿತ್ತ್ ಪೋಯಿ ಬೊಕ್ಕ ಒಂಜಿ ಗಲಿಗೆ ಉಂತಿಜೆ, ಇಂಚೆನೆ ಅಲೆ. ಅಂಚ ಬತ್ತಿನಿ ವಾಪಸ್. ಓಕೆ, ನನ್ನ ಮುಲ್ಪ ಚಿಂಟು ಚರ್ಮುರಿ ತಿನೊಂದುಲ್ಲೆ. ನನ್ನ ಒಣಸಾದ್ ಪೋಪಿನ ಎಂಕುಲು. ಮಸ್ತ್ ಟೈಮ್ ಆತಂಡ್, 2 ಗಂಟೆ ಮುಟ್ಟ ಆತಂಡ್. ಎಂಕ್ ಫುಲ್ ಟೆನ್ಷನ್. ಎಂಕ್ ಯಾನ್ ಒವು ಜೋಕುಲ್ನ ವೀಡಿಯೋಸ್ಲ ದೀಜಿ. ದಾಯೆ ಪಂಡ ಎನ್ನ ಹಸ್ಬೆಂಡಿಗ್ ಒಂತೆ ಪೇನ್ ಆವೊಂದಿತ್ತುಂಡು ತಿಗಲೆಗ್. ಅಂಚಾದ್ ECG ಪೂರ ಮಲ್ತ್ ಕಡಪುಡಿಯೆರ್. ದಾಲ ಪ್ರಾಬ್ಲಮ್ ಇಜ್ಜಿಂದ್ ಪಂಡೆರ್ ಗ್ಯಾಸ್ಟ್ರಿಕ್ ಅಂದ್. ಆಂಡಲ ನಮಕೊಂಜಿ ಮನಸ್ಸಿಗೆ ಇಪ್ಪುಂಡತೆ. ಅಂಚಾದ್ ಎಂಕ್ ಒವು ವೀಡಿಯೋ ಮಲ್ಪೆರ್ಲ ಮನಸ್ಸೇ ಇಜ್ಜಾಂಡ್. ಓಕೆ, ಎನ್ನೊಂಜಿ ಸಬ್ಸ್ಕ್ರೈಬರ್ ತಿಕ್ದಿತ್ತೆರ್. ಮೂಲು ಬೆಳ್ಮಣ್ ಚರ್ಚ್ ಸ್ಕೂಲ್ ಬರ್ಪುಲು. ಅಂಚಾದ್ ಖುಷಿ ಆಂಡ್ ಅಕಲ್ನ ಪಾತೆರ್ದ್.
ಓಕೆ, ಬಾಲೆದ ಮಿಂಟುನ ಒಂದು ಕೃಷ್ಣ ವೇಷ ಪೂರ ಆದ್ ಎಂಕುಲು ಪಿದಡಿಯ. ನಲ್ಲ ಸುಮಾರುಂಡು. ಒಂದು ಬಯ್ಯ ಮುಟ್ಟ ಮುಗಿಯುಜೆ, ಐಕ್ಕೋಸ್ಕರ ಎಂಕುಲು ಉಂತಿಜ, ಸೀದಾ ಬರೊಂದುಲ್ಲ. ಬೊಕಿತೆ ಬಾಲೆಗ್ ಒಂಜಿ ಡ್ರೆಸ್ ತೆಪ್ಪರೆ ಬರುಂಡು. ಎಲ್ಲ ಬಡ್ಡೆ ಗಹನ್ನ. ಅಂಚಾದ್ ಗೊತ್ತುಜಿ. ಸೀದಾ ಸೀದಾ ಅತ್ತಿಗೆ ನಡೆ ಪೋಪಿನಿ. ಬೊಕ್ಕ ಪೋದು ಬೊಕ್ಕ ಡ್ರೆಸ್ ತೆತ್ತೊಂದು ಬೊಕ್ಕ ಇಲ್ಲ ಪೋಪಿನಿ. ಇಲ್ಲ ಪೋದು ಅಡಿಗೆ ಅವಡು. ಎಂಕ್ ತು ಎಂಜ ಅಂದ್ ಗೊತ್ತುಜಿ ಎಂಕ್. ನುಪ್ಪು ಮಲ್ದೆ, ಓ <laughs> ನುಪ್ಪು ಮಲ್ದೆ ಅನ್. ನನ್ನ ಕಜಿಪಾವಡು ತೂಕ ಇಂಚಿನಂದು ಪೋಯ್. ಫಸ್ಟಿಗೆ ಅಣ್ಣೆ ಬರ್ಪೆ ಪಂಡೇರು. ಕೃಷ್ಣ ವೇಷ ಮಲ್ತರೀರು ಅಂದ ಅವ್ಳು ಬುಲ್ತಿನತ್ತ ಸ್ಟೇಜ್ ಇಡು ನರಕ್ಕದಾಯಿ.
ಬಾಲೆಗ್ ಐಸ್ ಕ್ರೀಮ್ ದೆತ್ತೊಂಡೆ ಯಾನ್ ಜೋಕ್ಲೆಗ್. ಅಂಚ ಅತ್ತಿಗೆ ನಡೆ ಹಸ್ಬೆಂಡ್ಲ ಬತ್ತಿತ್ತೆರ್. ಅರೆನ್ ತೂದು ಒಂತೆ ಸಮಾಧಾನ ಆಂಡ್. ದಾಯೆ ಪಂಡ ಆರ್ ಎಲ್ಲೆಲ್ಯ ಬೇನೆ ಪೂರ ಬಗ್ಗುಜೆರ್. ಉಂದು ಅರೆಗ್ ಮಸ್ತ್ ಪೇನ್ ಆದ್ ಆರ್ ECG ಮಲ್ಪರೆ ಪೋಯಿನಿ. ಅಂಚಾದ್ ಎಂಕ್ಲ ಫುಲ್ ಟೆನ್ಷನ್ ಆದ್ ಪೋತುಂಡು ECG ಮಲ್ತೆರ್ ಪನ್ನಗ. ಇತ್ತೆ ಅತ್ತಿಗೆ ಚಾ ದೀಯೆರ್. ನನ ಪೋಪಿನಿ, ಬಾಲೆಗ್ ಒಂಜಿ ಡ್ರೆಸ್ ತೆಪ್ಪೊಡು. ಅತ್ತಿಗೆ ನಮಗೆ ಬೇರೆ ಅಂತೆ ಕೊಯ್ದು ಕೊರಿಯೆ. ಅಂಚಾದ್ ಐನ್ ಪತ್ತೊಂದು ಇತ್ತೆ ಸೀದಾ ಬರೊಂದುಲ್ಲ ಬಾಲೆ ಡ್ರೆಸ್ ತೆಪ್ಪರೆ.
ಗಂಟೆ ಆತನ 5:30. ಇತ್ತೆ ಅಕ್ಕನಲ್ಪ ಚಾ ಪೂರ ಪರ್ದು ಇತ್ತೆ ಪಿದಡಿಯ. ಆ ಬಾಲೆಗ್ ಒಂಜಿ ಡ್ರೆಸ್ ತೆಪ್ಪೊಡು ಎಲ್ಲೆಗ್. ದೇವಸ್ಥಾನ ಪೋರ ಪೂರ ಎಲ್ಲ ಬಡ್ಡೆ ಅತ್ತೆ ಅಂಚಾದ್ ಇಜ್ಜಮ್ಮ ಪೋಡು ಶಾಲೆಗ್. ಓಕೆ, ಕಜಿಪುಗ್ಲ ದಾಲಜ್ಜಿ ದಾದಂದ್ ಗೊತ್ತುಜ್ಜಿ.
ಎಂಕುಲು ಬನ್ನಾಗ ಬನ್ನಾಗ ಕ್ಲೋಸ್ ಆವೊಂದಿತ್ತುಂಡು ಶಾಪ್. ಬಟ್ ಎಂಕ್ಲೆ ಡ್ರೆಸ್ ದೆಪ್ಪರೆ ಉಂಡು ಪನ್ನೇಕ್ ಒಂತೆ ವೆಯ್ಟ್ ಮಲ್ತೆರ್. ಗಹನಗ್ ಎಲ್ಲೆಗ್ 6 ವರ್ಷ ಕಂಪ್ಲೀಟ್ ಆದ್ 7 ವರ್ಷ ಸ್ಟಾರ್ಟ್ ಆಪಿನಿ. ಮೂಲಾಯಗ್ ಡ್ರೆಸ್ ಎಂಕುಲು 3 ಟು 4 ಇಯರ್ಸ್ ತೂವೊಂದುಲ್ಲ. ದಾಯೆ ಪಂಡ ಆಯೆ ಆತೆ ಎಲ್ಯ ಕಿನ್ಯ ಕಿನ್ಯ ಉಲ್ಲೆ, ಆಯಗ್ ಡ್ರೆಸ್ ಅವೇ ಸೂಟ್ ಆಪಿನಿ. ಎಂಕುಲು 7 ವರ್ಷದ ಪೂರ ಗೆತೊಂಡ 6 ವರ್ಷದ ಪೂರ ಆಯಗ್ ಮಲ್ಲ ಆಪುಂಡು. ಐಕೋಸ್ಕರ ತೂಲೆ ಉಂದು ರಡ್ಡ್ ಡ್ರೆಸ್ ಸೆಲೆಕ್ಟ್ ಮಲ್ತೆ ಎಂಕುಲು ಲಾಸ್ಟ್ದ ಫೈನಲ್. ಬೊಕ್ಕ ಎಂಕ್ ಜಾಸ್ತಿ ಅಭ್ಯಾಸ ಇಜ್ಜಿ ದೆತ್ತ್ ಪಾಡ್ನ. ಬೊಕ್ಕ ಅಕುಲು ಪಪ್ಪ ಕ್ಲೋಸ್ ದ ಟೈಮ್ ಅತ್ತೆ, ಅಂಚಾದ್ ಅಕ್ಲೆಗ್ ದಾಯೆಗ್ ಬಂಗ ಕೊರ್ಪಿನಿ ಎಂಕುಲು ಒಂಜಿ ಬೇಗ ಸೆಲೆಕ್ಟ್ ಮಲ್ತೊಂದು ಬತ್ತ.
ಡ್ರೆಸ್ ಪೂರ ದೆತ್ತೊಂದು ಸೀದಾ ಇಲ್ಲ ಬತ್ತ. ಇನಿ ಎಂಕ್ ದಾದನ ಮನಸ್ಸಿಗೆ ಸಮಾಧಾನನೇ ಇಜ್ಜಿ, ಖುಷಿ ಇಜ್ಜಿ. ದಾಯೆ ಗೊತ್ತುಂಡೆ, ಯಾನ್ ಮುಲ್ಪರ್ದು ಇಲ್ಲ ಪೋಯತೆ ಅತ್ತಿಗೆ ನಡೆ. ಅತ್ತಿಗೆ ನಡೆ ಪೋನಾಗ ಏನ ಹಸ್ಬೆಂಡ್ ಲೆತ್ತೊಂಬಾರೆ ಬತ್ತೀರ. ಅರೆಗ್ ಜೋರು ತಿಗಲೆ ಬೇನೆ ಶುರುವಾಂಡ್. ತಿಗಲೆ ಬೇನೆ ಪಂಡ ಲೆಫ್ಟ್ದ ಕೈ ಬಚ್ಚುಲ್ಲ ಬೊಕ್ಕ ಒಂದು ತಿಗಲೆ ಬೇನೆಲ್ಲ ಶುರುವಾಂಡ್. ಅಂಚಾದ್ ರಪ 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 ಸತೀಶ್ ಅಣ್ಣಡ ಪಂದ್ ಅರ್ ಡಾಕ್ಟರ್ಡ ಪಾತೆರ್ದು ECG ಮಲ್ತದ ಕಡಪುಂಡು, ದಾಲ ಪ್ರಾಬ್ಲಮ್ ಇಜ್ಜಿ ಪಂಡೇರ್. ಆಂಡಲ ಎಂಕ್ ಟೆನ್ಷನ್, ದಾಲ ತಿಗಲೆ ಬೇನೆಲ್ಲ ಹಾಕೊಂಡ ನಮಕ್ ಟೆನ್ಷನ್ ಇಪ್ಪುಂಡತೆ ನಮ್ಮ ಹಸ್ಬೆಂಡ್ನ ಬಗ್ಗೆ. ಅಂಚಾದ್ ಎಂಕ್ ಅಡೆ ಪೋತೆ ಅಬ್ಬನಡ್ಕಾಗ ಎಂಕ್ ಒಂಜಿಲ ಯಾನ್ ಕರೆಕ್ಟ್ ವೀಡಿಯೋನೇ ಮಲ್ದಿಜ್ಜಿ. ದಾಲ ಬುಡ್ಚಿಂದು ಆತನ ಎಂಕ್ ಟೆನ್ಷನ್ ಬೆರ್ನಾನೆ. ಅಂಚ ಬೇನೆ ಪೂರ ಕಮ್ಮಿ ಉಂಡು ಪಂಡೇರ್ ಬೊಕ್ಕ. ಅಂಚ ಅವು ದಾದ ಪಂಡ ಕೊಡೆ ಜೀಗುಜ್ಜೆ ಮಲ್ದೈತೆ, ಜೀಗುಜ್ಜೆ ಮಸ್ತ್ ವಾಯತೆ, ಗ್ಯಾಸ್ಟ್ರಿಕ್. ಬೊಕ್ಕ ಅರೆ ಪದೆಂಗಿಲ ಗ್ಯಾಸ್ಟ್ರಿಕ್ ಸುಮಾರು. ಅಂಚಾದ್ ಅವರೆಗ್ ಕಾಂಡೆನೆ ಆರ್ ಅಡ್ಗೆ ತೊಂತೆರ್ ಇನಿ ಕಾಂಡೆ. ಅಂಚಾದ್ ಯಾನ್ ಓಡ್ಕಸೆ ಪೂರ ದೀದ್ ಕೊರ್ದಿತ್ತೆ ಕಾಂಡೆ. ಆಂಡ ಜೋರಿತ್ತನ್ಗೆ ಅರೆಗ್ ತಿಗಲೆ ಬೇನೆ. ನಮಕ್ ಪೋಡಿಗೆ ಆಪುಂಡು, ನಮ್ಮ ಗ್ಯಾಸ್ಟ್ರಿಕ್ ಅಂದ್ ಪಂದ್ ನೆಗ್ಲೆಕ್ಟ್ ಮಲ್ತಂಡ ನಮಕ್ ಗೊತ್ತಾಪುಜಿ ದಾದ ಪ್ರಾಬ್ಲಮ್ ಉಂದು. ಅಂಚಾದ್ ನಮ್ಮ ಕಡಪುಡಿ ಅಂಚ ಎಲ್ಲ ಈಕೋ ಮಲ್ಪೆರೆ ಬರ್ರೆ ಪಂತೇರು. ಮೇರ್ ಗ್ಯಾಸ್ಟ್ರಿಕ್ ಪಂದ್ ಪೋಪುಜಿ ಪನೊಂದುಲ್ಲೆರ್. ಬೊಕ್ಕೆಲ್ಲ ಸೋಮವಾರ ಅಂಚ ಪೋಪುಜಿ ಪನೊಂದುಲ್ಲೆರ್, ದಾದಂದ್ ಗೊತ್ತುಜಿ. ಅಂಚ ಅದೇ ಟೆನ್ಷನ್ ಇತ್ತೇನೆ ಒಂತೆ ಸಮಾಧಾನ ಎಂಕ್ ಅಬ್ಬನಡ್ಕಡ್ದು ಕೃಷ್ಣ ವೇಷ ಆದ್ ಬತ್ ಬತ್ ಎಕ್ಕನೆ ಎಂಕ್ ಸಮಾಧಾನ ಆಯಿನಿ ಅಂತೆ. ಬೇನೆ ಪೂರ ಕಮ್ಮಿ ಉಂಡು ಪಂಡೇರ್. ಅಂಚ ಗ್ಯಾಸ್ಟ್ರಿಕ್ ಆದಿಪ್ಪೊಡು. ಅಂಚ ಕೋಡೆ ರಾತ್ರಿ ಇಡೀ ಜೈಜಿ ಪನೊಂತೇರ್ ಕೂಡ ಅವಲ ಪಂಡೇರ್, ಅವಲ ಟೆನ್ಷನ್ ಆದ್ಬೋಡು ಎಂಕ್. ಓಕೆ, ಇತ್ತೆ ಪಾಪ ಬಾಲೆಗ್, ಪಾಪ ಎಂಕ್ಲೆನ ಹತ್ರ ಬಾಲೆಗ್ ಬಂಗ್ ಮಲ್ಪರೆ ಬಲ್ಲಿ ಪಂದ್ ಡ್ರೆಸ್ ಪೂರ ಪತ್ತೊಂಬತ್ತ. ಬಡ್ಡೆಗೆ ಎಲ್ಲ ಶಾಲೆಗ್ಲ ಪಾಡ್ರೆ ಆಪುಂಡು ಐಕ್, ಬೊಕ ದೇವಸ್ಥಾನಗ್ಲ ಪೋರುಂಡು ಅತ್ತೆ ಇಂಚಾದ್. ಬೊಕ ಎಲ್ಲ ಅಷ್ಟಮಿಗೆ ಎಲ್ಲಂಜಿಗ್ ಮೂಡೆ ಕನದೇರ್, ಮೂಡೆಗೆ ಎತ್ತೊಂಡೇರ್ಗೆ. ಐನ್ ಮೂಡೆ ಪುಂಗಾಲಿ ಯಾವ ಎಂಕ್ಲೆಗ್ ಮೂಡೆ ಎತ್ತೊಂದೇರು. ಸೊ ಕರಿ ಪೂರ ದಾಲ ಕನದಿಜ್ಜಿ, ಸೀದಾ ಬತ್ತೀನಿ. ಐತೆ ಮೂಲ ಅಡಿಗೆಲ ಆತಿಜಿ. ಅಡಿಗೆಗ್ ದಾಲ ಬೊಡ್ಚಿ ಪಂಡೆ, ಖಾಲಿ ಟೊಮೆಟೊ ಸಾರು ಮಲ್ಪುವೆ ಅಂದ್. ಅಂಚ ಅವು ಪಂಡೇರು. ಬೊಕ್ಕ ಉಪ್ಪಡ್ ಒಂಚೂರು ಒರಿದಿಲ್ಲ ನಾ ಯೂನಿಯನ್ದ ಮೀಟಿಂಗಿಗೆ. ಅಂಚ ಉಪ್ಪಡ್ ಒಂಚೂರು ಒರಿದಿನ ಪತ್ತೊಂಬತ್ತೇರು.
ಬೊಕ್ಕ ದಾದ ಕನಪೆರಂದು ಗೊತ್ತುಜಿ ಎಂಕ್. ಬಾಲೆಗ್ ಕಬಾಬ್ ಪೋಡು ಪನೊಂದಿತ್ತೆ, ಇನಿ ಕಬಾಬ್ ಕೋರಿ ಕನ್ಪೆರ್, ಕಬಾಬ್ ಮಲ್ಪೊಡುಂದು. ಅಂಚ ಪಾಪ ಕಬಾಬ್ ಪತ್ತೊಂದು ಬರ್ವೇರು ಆಯ್ಗೋಸ್ಕರ. ದಾಲ ಅರೆನ್ ತೂನಗ ಎಂಕ್ ದಾಲ ಬೊಡ್ಚಿ ತೋಜುಂಡು. ಎಂಕ್ ಆತ್ ಮಂಡೆ ಬೆಚ್ಚ ಆದ್ ಪೋತುಂಡು ಎಕಡ್. ನಿಜವಾದ್ ಎಂಕ್ ಕೃಷ್ಣ ವೇಷದಲ್ಲೂ ಮನಸ್ಸಿಜ್ಜಿ ಕುಲ್ಲರೆ, ಆಂಡಲ ಅತ್ತಿಗೆಗೋಸ್ಕರ ಕುಲ್ದಿನಿ ಯಾನ್. ಅಂಚ ಓಕೆ, ನನ್ನ ರಪ್ಪ ರಪ್ಪ ಸಾರು ಮಲ್ಪೊಡು, ಬೆಂದ್ರ ಒಂಚೂರು ಸೂಪ್ ಆಡೋಡು. ಯಾನ್ ಬೊಕ್ಕ ತಿಕ್ವೆ.
ಬತ್ತಿಲ್ಲಗ ನಾನು ಬೆಂದರು ಸೂಪಾಡಿಯೆ. ಬೆಂದರು ಸೂಪಾಡ್ದು ಟೊಮೆಟೊ ಸಾರು ರೆಡಿ ಮಲ್ತೆ. ಹಸ್ಬೆಂಡ್ ಗಡಿ ಗಡಿ ಫೋನ್ ಮಲ್ತೊಂದಿತ್ತೆ, ಕಮ್ಮಿ ಆಂಡ ಕಮ್ಮಿ ಆಂಡ ಅಂದ್. ಎಂಕರ್ನ ಪಾತೆರಡ್ ಸಮಾಧಾನನೇ ಪೂಜಿ. ಅಕ್ಲೆನ ಪರ್ಸನನ್ನು ಕರೆಕ್ಟ್ ತೂವೊಡು, ಅಪಂಡ ಮಾತ್ರ ಎಂಕ್ ಸಮಾಧಾನ. ಅಂಚಾದ್ ಯಾನ್ ವೆಯ್ಟ್ ಮಲ್ತೊಂದುಲ್ಲೆ. ಗಂಟೆ ಆತಂಡ 7:30 ಇತ್ತೆ ಬರ್ಪೇರು.
ಬಾಬಾ, ಗಾಡಿ ಗಾಡಿ ಬೈದು ಬಾಬಾ, ಗಾಡಿ ಅಲ್ಲ? ಮಲ್ಲ ಗಾಡಿ.
ಇದೆ ಬರ್ತೀನಿ.
ಹಾ, ತಿರ್ಗಾ ಇದೆ. Black colour. But ಮಾಮ ನಾವು.
ಅವು ಅಡೆ ನಾಗನಡೆ ಬತ್ತೀನಿ. ಅಕ್ಲ ನಾಗ ಓಲೊಂದು ಗೊತ್ತುಜ್ಗೆ, ಏರ ಪಂಡೇರಿಗೆ ಮೂಲುಂಡೊಂದು. ಐಕ್ ಇಡೆ ನಾಡೊಂದು ಬತ್ತೀನಿ ಅಕ್ಲು. ಕಮ್ಮಿ ಆಂಡ? ಹಾಂ, ಕೈ ಬೇನೆ. ಹಾಂ, ಯಾನ್ ಲಾಯ್ಕ್ ಮಸಾಜ್ ಮಲ್ಪೆ ಕೊರ್ಲೆ ಕೈತ ಅಂದ. ಕೈಕ್ ಬೆಚ್ಚ ಬೆಚ್ಚ ನೀರು ಬಾಡ್ಲೆ ಅಂದ. ನೀನಗಂತ ಮುರ್ಚಿತ್ತು ಟೊಮೆಟೊ ಸಾರು ಉಂತೊಲೆತ. ಹಾಂ, ಅಂದು ಉಪ್ಪಡು ಕಂದಿತ್ತಾರತ.
ಏ.
ಅದು ಯಾಲ ಉನ್ಪೆ ದಾನೆ ಎಂಕ್ ಒಂದಿನ ವೆಜ್ ದಿನ ದಾಲ ಅವೇ. ಅಪ್ಪು ಅಪ್ಪು ಮೇನ್ ಮೀತ್ ಜಾನ್ ಮೀಪವೆ ಇರ್ ಮೀಲೆ ಫಸ್ಟ್ ಅವೇ. ಇರೆಗ್ ನೀರು ದೀತೆ ಬೆಚ್ಚ ಬೆಚ್ಚ ಮೈತೊಲ್ಲೆ ಕೈಕ್ ಅಂದ. ಓಕೆ, ಹಸ್ಬೆಂಡ್ ಬತ್ತೇರ ಮೀಯರೆ. ಬೆಂದ್ರ ಬರ ನೀರು ಕುಟಿ ಎಂಕ್ ಫುಲ್ಲು ಟೆನ್ಷನ್ ಆದ್ ಪೋತು. ನಾರು ಇಲ್ಲಾಡು ಬನ್ನೇಟ. ಚಿಕ್ಕಮ್ಮನ ಮಗಲ್ನ ಹಸ್ಬೆಂಡ್ ಡಾಕ್ಟ್ರ್. ಅಂಚ ECG ಅರೆಗ್ಲ ಕಡಪುಡಿ ಏರಿಯೆ ಮೇರ್. ಅವು ಆರ್ ಪಂಡೇರ್ ಅವು ತಲ ಹಾರ್ಟ್ ತಲ ಪ್ರಾಬ್ಲಮ್ ಇಜ್ಜಿ, ದಾದನ ಬೇತೆ ಪ್ರಾಬ್ಲಮ್ ಪಂಡೇರ್. ಅಂಚ ಅದು ಗ್ಯಾಸ್ಟ್ರಿಕ್ ನಾಂಡ್ಗೆ ಮೇರೆಗ್ಲ. ಅರೆಗ್ ಬೊಕ್ಕೊಂತೆ ಸಮಾಧಾನ ಆಂಡ್. ಅರೆಗ್ ರಿಪೋರ್ಟ್ ಕಡೆ ಕಡಪುಡಿ ಬೊಕ್ಕ. ಅಂಚ ಎಂಕ್ಲ ಸಮಾಧಾನ ಆಂಡ್ ಒಂತೆ. ಯಾನ್ ಫಸ್ಟಿಗೆ ಪಂತೆ ಅರೆಗ್ ರಿಪೋರ್ಟ್ ಕಡಪುಡ್ಲೆ ಪಂತ. ಬೊಕ್ಕ ದಾಲ ತೊಂದರೆ ಇಜ್ಜಿ ಪಂಡೇರ್. ಅಂಚ ಅದು ಇತ್ತಂತೆ ಮೈಂಡ್ ರಿಲ್ಯಾಕ್ಸ್ ಆಂಡ್. ಓಕೆ, ಯಾನ್ ಬೊರ್ಚಿ ಬೊರ್ಚಿ ಪಂಡೆ. ಕಬಾಬು ಕಬಾಬ್ ಪತ್ತೊಂಬೈದೇರು. ನಾನು ಒಣಸ್ ಮಲ್ಪುನು ಕೂಡ ತರಬೇನೆಗೆ. ಅಂಚ ಅದು ಮಂಡೆ ಪೂರ ಮಸಾಜ್ ಮಲ್ತೇನೆ. ಮಂಡೆ ಮಸಾಜ್ ಮಲ್ತದ ಕೈ ಪೂರ ಉಂದು ಪಾಡಿಯೆ, ಏನು ಕ್ರೀಮ್ ಪೂರ ಪಾಡಿಯೆ. ಇತ್ತೆ ಬೆಚ್ಚ ಬೆಚ್ಚ ನೀರು ದೀತೆ ಮೀಯರೆ. ಮೀಯೊಂದುಲ್ಲೆರ್. ನಾನು ಒಣಸ್ ಮಲ್ಪುನು. ಈತ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಎಲ್ಲ ಚಿಂಟುನ ಕಾಂಡೆ ಬಡ್ಡೆ. ಅಂಚ ಗೊತ್ತುಜ್ಜಿ ಈನ ಪೂರ ಆಪುಂಡು ಬಂದು ಪಂಡ ಸೆಲೆಬ್ರೇಷನ್ ಮಲ್ಪುಜ, ಜಸ್ಟ್ ಕೇಕ್ ಕಟ್ಟಿಂಗ್ ಮಾತ್ರ. ಎಲ್ಲ ಅಷ್ಟಮಿ ಆಯ್ನೆರ್ದ ಹತ್ರ. ಅಂಚ ಅಪ್ಪು
<laughs> ಇನಿತ ವ್ಲಾಗ್ ಎಂಡ್ ಮಲ್ದೊಂದುಲ್ಲ. ಇನಿತ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪಲಿ, ಸಬ್ಸ್ಕ್ರೈಬ್ ಮಲ್ಪಲಿ. ನಮಸ್ತೆ.